ನೋಡ್ರಿ, ಎಷ್ಟು ಸುಂದರವಾದ ದೇವಾಲಯ ಅನ್ಬೋದು. ದೇವಾಲಯ ಅಂತ ನಾವು ಹೇಳ್ತೀವಿ, ಆದರೆ ಅವರು ಮಾಂಟೆಸ್ಟರಿ ಅಂತ ಹೇಳ್ತಾರೆ. ಯಾರು ಅಂತ ನಿಮಗೆ ಗೊತ್ತಾಗಿರ್ಬೋದು, ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರ. ಮುಂಡಗೋಡದಲ್ಲಿ, ಕಾರವಾರ ಡಿಸ್ಟಿಕ್ ಮುಂಡಗೋಡ, ಮುಂಡಗೋಡ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕಂದ್ರೆ ಟಿಬೆಟಿಯನ್ ಕ್ಯಾಂಪ್ಸು, ಟಿಬೆಟಿಯನ್ಸ್ ಎಲ್ಲ ಇದ್ದಾರೆ ಅಂತಂದೇಳಿ ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಯಾವ ಡಿಸ್ಟಿಕ್ದು ಏನು ಅಂತಂದು ಹೇಳಬೇಕಾಗಿಲ್ಲ. ಪ್ರಸಿದ್ಧವಾದ ಸ್ಥಳನೇ ಆಗಿದ್ದವು, ಟಿಬೆಟಿಯನ್ಸ್ ಎಲ್ಲಿದ್ದಾರೆ ಅಲ್ಲೇ. ಭಾಳ ಶಾಂತಿ ಪ್ರಿಯರು ಕೂಡ ಅವರು. ಹಾಗಾಗಿ ಎಲ್ಲರಿಗೂ ಇಷ್ಟ ಆಗಿಬಿಡ್ತಾರೆ. ಇನ್ನು ನಾವೇನು ಮಾಡ್ತೇವೆ ಅಂದ್ರೆ ಹಬ್ಬ, ಹುಣ್ಣಿಮೆ, ಜಾತ್ರೆ ಎಲ್ಲ ಅಷ್ಟೇ ಈ ಥರ ದೇವಸ್ಥಾನಗಳನ್ನ ಅಲಂಕಾರ ಮಾಡ್ತೇವೆ. ಬಟ್ ಅವ್ರು ಟ್ವೆಂಟಿ ಬಾರ್ ಇಂಟು ಸೆವೆನ್ ಈ ಥರನೇ ದೇವಸ್ಥಾನ ಇರ್ತವೆ. ಇದೊಂದು ಒಳ್ಳೆ ವಿಸ್ಮಯಕಾರಿ ಜಗತ್ತು ಅನ್ಬೋದು ರೀ. ಎಲ್ಲೋ ಹೋಗಿದ್ದೆ ನಾವು ಅಂತ ಅನಿಸುತ್ತೆ ಇಲ್ಲಿ ಬಂದುಬಿಟ್ರೆ. ಭಾಳ ಚೆನ್ನಾಗಿರ್ತತಿ. ಆ್ಯಕ್ಚುಲಿ ನಾನು ಲೈವ್ ಬಂದಿದ್ದೆ ನಾನು ಅಲ್ಲಿಗೆ ಹೋದಾಗ, ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಅಂತ ಸುಮ್ಮನಾಗ್ಬಿಟ್ಟಿದ್ದೆ. ಮತ್ತು ನಾನು ಆ್ಯಕ್ಚುಲಿ ಅದು ಲೈವ್ ಬಂದು ಹೋದ್ಮೇಲೆ ಮತ್ತೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಏನೋ ನಾನು ಆಲ್ಬಮಲ್ಲಿ ಏನೋ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಈ ಥರದ ವಿಡಿಯೋಗಳಿದ್ವು. ಅಯ್ಯೋ, ಮುಂಡಗೋಡ್ಸ್ ವಿಡಿಯೋ ಎಲ್ಲ ಇದ್ದಾವಲ್ಲ, ಸರಿ ನಿಮಗೂ ಅಲ್ಲಿದೆಲ್ಲ ಕೆಲವೊಂದು ಹೇಳೋಣ ಅಂತ. ಆ್ಯಕ್ಚುಲಿ ನಾನು ಅವಾಗ ವಿಡಿಯೋ ಮಾಡ್ಕೊಂಡು ಈ ಥರ ಒಂದು ಲಾಗ್ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಬಟ್ ಲೈವಲ್ಲಿ ನೀವು ನೋಡಲಿ ಅಂತಂದು ಹೇಳಿ ನಾನು ಬಂದಿದ್ದೆ. ಹಾಗಾಗಿ ನಾನು ಮಾಡ್ಕೊಂಡಿಲ್ಲ ಅಂದ್ಕೊಂಡಿದ್ದೆ. ಬಟ್ ಬೇರೆ ಫೋನಲ್ಲಿ, ಇನ್ನೊಂದು ಫೋನಲ್ಲಿ ನಾನು ಲೈವ್ ಇರೋದೆಲ್ಲ, ಇದು ವಿಡಿಯೋ ಇರೋದನ್ನೆಲ್ಲ ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡೆ. ಇದು ಆ್ಯಕ್ಚುಲಿ ಮುಂಡಗೋಡು ನಿಮಗೆ ಗೊತ್ತಿರ್ಬೋದು, ಯಾವ ಇಸ್ವಿ ಅಂತ ನನಗೆ ಗೊತ್ತಿಲ್ಲ. ಚೀನಿಯರು ಟಿಬೆಟಿಯನ್ಸ್ ಮೇಲೆ ದಾಳಿ ಮಾಡಿದಾಗ ಟಿಬೆಟಿಯನ್ಸ್ ಎಲ್ಲ ಪಾಪ ಡಿವೈಡ್ ಆಗಿಬಿಟ್ಟು ಸ್ವಲ್ಪ ಜನ ಭಾರತಕ್ಕೆ, ಸ್ವಲ್ಪ ಜನ ನೇಪಾಳಿಗೆ, ಹೀಗೆ ಬೇರೆ ಬೇರೆ ಎಲ್ಲ ಅವ್ರಿಗೆಲ್ಲಿ ಅನುಕೂಲ ಮಾಡಿಕೊಟ್ರು ನೋಡು ಅಲ್ಲಲ್ಲಿ ಹೋಗ್ತಾರೆ. ಹಾಗೆ ಆವಾಗ ಚೀನಿಯರು ಇವ್ರ ಮೇಲೆ ದಾಳಿ ಮಾಡಿದಾಗ ನಮ್ಮ ನಮಗೆ ಭಾರತಕ್ಕೆ ಬಂದು ಕೆಲವೊಂದು ನನಗೆ ಗೊತ್ತಿರೋ ಅಂತಂದರೆ ಇಲ್ಲಿ ಮುಂಡಗೋಡದಲ್ಲಿ ಮತ್ತು ಕುಶಾಲನಗರದಲ್ಲಿ ಕೂಡ ಈ ಥರದ್ದು. ಬಟ್ ಕುಶಾಲನಗರದ್ದು ನೋಡಿದ್ರೆ, ನಾವು ಇದನ್ನು ನೋಡಿದ್ರೆ ಏನು ಚೇಂಜಸ್ ಅನ್ಸಂಗಿಲ್ಲ. ಅವರು ಡಿಟೋ ಡಿಟೋ ಡಿಟ್ಟೋ ಒಂದೇ ಥರ ಇರ್ತವೆ ನೋಡ್ರಿ. ಇಲ್ಲ ಡೋರಿ ಲಾಕು ಎಷ್ಟು ಚೆನ್ನಾಗೈತಿ ಅಂತಂದ್ರೆ, ಮತ್ತು ಅವ್ರದ್ದು ಬಟ್ಟೆ ಯೂನಿಫಾರ್ಮಿಟಿ ಟೈಪ್ ಇರ್ತೈತಿ. ಇವ್ರದ್ದು ಇವ್ರದ್ದು ಗುರು ಬಂದುಬಿಟ್ಟು ದಲೈ ಲಾಮಾ ಅಂತಾರೆ. ಈಗ ಸದ್ಯ ಅವರು ಹದಿನಾಲ್ಕನೇ ದಲೈ ಲಾಮಾ ಇದನ್ನು ನಡೆಸಿದಾರ. ಅವರೇ ಏನಂದ್ರೆ ಸುಪ್ರೀಮ್. ಅವ್ರು ಏನು ಹೇಳ್ತಾರ ಅಥವಾ ಏನು ಕೇಳ್ತಾರ, ಅವ್ರದ್ದು ಆಚಾರ ಅವ್ರದ್ದು ಆಚಾರ ಅನ್ನೋಕ್ಕಿಂತನೂ ಅವ್ರು ಹೇಳಿದ್ದೇ ಇಲ್ಲಿ ಧರ್ಮವಾಕ್ಯ, ಅವರೇ ಧರ್ಮಗುರು. ಮತ್ತು ಏನಪ್ಪ ಅಂತಂದರೆ ಇವರಿಗೆ ಶಾಂತಿ ಪ್ರಿಯರು, ಅಹಿಂಸಾವಾದಿ ಅಂತಲೇ ಹೇಳ್ಬೋದು. ಹಿಂಸೆ ಅದೆಲ್ಲ ಇಷ್ಟಪಡೋಂಗಿಲ್ಲ. ನಾನು ಆ್ಯಕ್ಚುಲಿ ಅಲ್ಲಿ ಲೈವ್ ಬಂದಾಗೆ ನೀವು ನೀವು ನೋಡ್ಬೋದು ಲೈವು ನನ್ನ ವಿಡಿಯೋಸಲ್ಲಿ. ಅಲ್ಲಿ ನಾನು ಅವರು ಧರ್ಮಗುರುಗಳು ಬೇರೆ ಬೇರೆ ಧರ್ಮಗಳು ಇರ್ತಾರಲ್ಲ, ಸ್ವಲ್ಪ ಸೀನಿಯರ್ಸ್ ಹಿರಿಯರು, ಅವ್ರನ್ನೆಲ್ಲ ನಾನು ಮಾತಾಡ್ಸ್ದಾಗೆ ಬಹಳ ಚೆನ್ನಾಗಿ ಹೇಳ್ತಾ ಇದ್ರು ಅದರಲ್ಲಿ. ಬಟ್ ಅವು ಈ ವಿಡಿಯೋ ಕ್ಲಿಪ್ಪಲ್ಲೆಲ್ಲ ಇಲ್ಲ.
ಮತ್ತು ಇಲ್ಲಿ ಏನು ಒಂದು ಕಡೆ ಡೆಕೋರೇಷನ್ ಅನ್ಬೇಕು ಅಥವಾ ಆರ್ಟ್ ಅನ್ಬೇಕೋ ಏನೋ ಗೊತ್ತಿಲ್ಲ, ಯಾವ ರೀತಿ ಮಾಡಿದ್ದಾರೆ ನೋಡು, ಅದೇ ರೀತಿ ಎಲ್ಲ ಕಡೆನೂ ಇದೆ. ಇದು ಏನೋ ನೋಡ್ರಿ, ನಾವಾಗಿದ್ರೆ ಒಂದು ತಿರುಪತಿದು ಜೋಳ್ಗಿ, ದುಡ್ಡಿಂದು ಜೋಳ್ಗಿ ಅಂತ ಅನ್ಬೋದು. ಆ ಥರದ್ದು ಏನೋ ಒಂದು ಡಿಫ್ರೆಂಟ್ ಡಿಫ್ರೆಂಟ್, ಬಟ್ ನೋಡೋಕೆ ತುಂಬ ಖುಷಿ ಆಗುತ್ತೆ. ಮತ್ತು ಎಷ್ಟು ಕ್ಲೀನ್ ಅಂದ್ರೆ ಅವ್ರು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ, ನಾವು ಏನಂದರೆ ಇಂಡಿಯನ್ಸ್ ಇದು ಆ್ಯಕ್ಚುಲಿ ಕಾ ನಾವು ಕರ್ನಾಟಕದರ ಅಂತ ಹೇಳ್ಬೋದು. ಕರ್ನಾಟಕದಾಗ ಇವರು ಇವ್ರು ನೋಡಿ ನಾವು ಕಲಿಬೇಕು. ನಮ್ಮ ಜ ನಮ್ಮ ಜೊತೆಗೆ ಅವ್ರು ಬಂದು ನಮ್ಮ ಹತ್ರನೇ ಇದ್ರೂ ಕೂಡ ಎಷ್ಟು ಸ್ವಚ್ಛತೆ ಬಗ್ಗೆ ಅವ್ರಿಗೆ ಗೌರವ ಐತಿ ಮತ್ತು ಅಭಿಮಾನ ಐತಿ. ಸ್ವಚ್ಛತೆನ ಎಷ್ಟು ಚೆನ್ನಾಗಿ ಕಾಪಾಡ್ಕೋತಾರ, ಎಷ್ಟು ಡಿಸಿಪ್ಲಿನ್ ಮೇಂಟೈನ್ ಮಾಡಿದಾರೆ ಅವರು ಅಂತಂದ್ರೆ, ಎಷ್ಟು ಚೆನ್ನಾಗಿ ಡಸ್ಟ್ಬಿನ್ ಗಿಸ್ಟ್ಬಿನ್ ಎಲ್ಲ ಇಟ್ಕೊಂಡು ಎಷ್ಟು ಚೆನ್ನಾಗಿ ಅವರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ, ಅವ್ರು ನೋಡಿ ನಾವು ಕಲಿಬೇಕು, ಅವ್ರು ನೋಡಿ ನಾಚಿಕೆ ಆಗ್ಬೇಕು ನಮಗೆ. ನಾವೆಲ್ಲ ಹೊಲ್ಸು ಮಾಡೋಕ್ಕೆ ಇದ್ದೇವೆ ನೋಡ್ರಿ. ನಾವೇ ಅವ್ರದ್ದು ಏನಾರ ಒಂದು ದೇಶಕ್ಕೆ ಹೋಗ್ಬಿಟ್ಟಿದ್ರೆ ಎಷ್ಟು ಹೊಲ್ಸು ಮಾಡಿ ಬರ್ತಿದ್ವಿ ನಾವು ಗೊತ್ತಿಲ್ಲ, ಎಷ್ಟು ನೀಟ್ ಇಟ್ಕೊಂಡಿದ್ದಾರೆ. ಮತ್ತು ಅವ್ರದ್ದು ಬೌದ್ಧ ಧಾರ್ಮಿಕರಾಗಿದ್ದರಿಂದ ಅವ್ರಿಗೆ ಅವ್ರ ದೇವರು ಬುದ್ಧನೇ ಆಗಿರ್ತಾನೆ. ಎಲ್ಲ ದೇವಸ್ಥಾನದಲ್ಲಿ ಅಂದ್ರೆ ಮಾಂಟೆಸ್ಟರಿ ಅಂತಾರೆ ಅವ್ರಿಗೆ, ಆ ಮಾಂಟೆಸ್ಟರಿಯಲ್ಲಿ ಬುದ್ಧನೇ ಮೇನ. ಇಲ್ಲಿ ಇದು ಗೋಲ್ಡನ್ ಬುದ್ಧ ಇರೋದು. ಈ ಥರ ಒಂಬತ್ತು ಮಾಂಟೆಸ್ಟರಿ ಇದಾವು. ಅದರಲ್ಲಿ ಒಂದು ಎರಡು ಮೂರು ಏನೋ ತುಂಬ ಚೆನ್ನಾಗಿರೋವು ಮತ್ತು ದೊಡ್ಡ ಬುದ್ಧ ಇರೋವೆಲ್ಲ ಇದ್ದಾವು. ಮತ್ತು ಅವರು ಒಂದು ಬ್ರೌನ್ ಕಲರ್ ಬಟ್ಟೆ ಹಾಕೋತಾರ. ಅವರಲ್ಲಿ ಏನಪ್ಪ ಅಂದ್ರೆ ಸನ್ಯಾಸತ್ವ ಮತ್ತು ಸನ್ಯಾಸಿಗಳು ಬಹಳ. ಮತ್ತು ಹಾಗನ್ ಹಂಗಂಗೆ ಹಾಗಾಗದೆ ಮತ್ತು ಅವರು ಏನಪ್ಪ ಅಂದ್ರೆ ಸಂಸಾರಸ್ಥರಲ್ಲ ಅಂತಲೇ ಹೇಳೋಕ್ಕಾಗಲ್ಲ, ಸಂಸಾರಸ್ಥರು ಇದ್ದಾರೆ. ಮತ್ತು ಇಲ್ಲೇ ಅವರು ಅವರು ಒಂದು ಅವರಿಗೆ ಒಂದು ಕೊಟ್ಟಿರೋ ಸ್ಥಳದಲ್ಲಿನ ಅವರು ಕಾಲೇಜು, ಸ್ಕೂಲು ಮತ್ತು ಕೆಲವೊಬ್ಬರು ಪಿ ಎಚ್ ಡಿಗಳನ್ನು ಮಾಡ್ಕೊಂಡಿದ್ದಾರೆ. ಎಲ್ಲ ವ್ಯವಸ್ಥಿತವಾಗಿ ಅವ್ರಿಗೆ ಬೇಕಾಗಿರೋ ಬಟ್ಟೆ ಮತ್ತು ಅವ್ರಿಗೆ ಏನೇನು ಬೇಕು ನೋಡಿ, ದಿನಸಿ ಸಾಮಾನುಗಳು ಅಥವಾ ಈ ಥರ ಫ್ಯಾಷನ್ ಐಟಮ್ಸು ಅವನ್ನೆಲ್ಲವನ್ನೂ ಅವರೇ ಅಲ್ಲಿ ಶಾಪ್ಗಳನ್ನ ಇಟ್ಕೊಂಡು ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ನಾನು ಇನ್ನೊಂದು ಮಾಂಟೆಸ್ಟರಿಗೆ ಹೋದಾಗ ಇಲ್ಲಿ ಕಂಬಗಳನ್ನು ಎಷ್ಟು ಚೆಂದ ಅಲಂಕಾರ ಮಾಡಿದ್ರಿ ಅವರು. ಆಮೇಲೆ ಇದು ಅವರು ಪ್ರೇಯರ್ ಹಾಲ್ ಅನ್ಬೇಕು ಅಥವಾ ಅವ್ರು ಯೋಗ ಮಾಡ್ತಾರೋ ಅಥವಾ ಪ್ರೇಯರ್ ಮಾಡ್ತಾರೋ, ಪ್ರೇಯರೇ ಮಾಡ್ತಾರೋ ಮೋಸ್ಟ್ಲಿ. ಅದೆಲ್ಲ ಒಂದು ಒಂದಕ್ಕೆ ಒಂದು ಹೋಲಿಸಿದ್ರೆ ಎಲ್ಲ ಸೇಮ್ ಟು ಸೇಮ್ ನೋಡ್ರಿ, ಒಂದು ಸ್ವಲ್ಪ ಏನು ವ್ಯತ್ಯಾಸ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ನೋಡ್ರಿ ಇಲ್ಲಿ. ಏನು ಅದನ್ನು ಕೂಡ ಬ್ರೌನ್ ಕಲರನ್ನೇ ಯೂಸ್ ಮಾಡಿದ್ದಾರೆ ಅವರು, ಬಹಳ ಚೆನ್ನಾಗಿ ಮಾಡಿದಾರೆ. ನಮ್ಮ ನಾವೇನಾದರೂ ಆಗಿದ್ರೆ ಇದನ್ನು ಹಾಳು ಮಾಡ್ಕೊಂಡು ಬರ್ತಿದ್ವಿ. ಬಟ್ ನಾವೇ ಇದನ್ನು ನಾವು ನಾವು ಕರ್ನಾಟಕದವರು ಅಥವಾ ಭಾರತೀಯರು ಇದನ್ನ ನೋಡೋಕೆ ಜಾಸ್ತಿ ಹೋಗ್ತೀವಿ. ಹೋದಾಗೆಲ್ಲ ಹಾಳು ಮಾಡಿ ಬರ್ದಿದ್ರೆ ಸಾಕು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಇಲ್ಲಿ ಕೂಡ ಪಿನ್ ಡ್ರಾಪ್ ಸೈಲೆಂಟ್ ಇರುತ್ತೆ ಅವ್ರದ್ದು, ಭಾಳ ಚೆನ್ನಾಗಿರುತ್ತೆ.
ನಾವು ಇತಿಹಾಸವನ್ನು ನೋಡ್ಕೊಂಡು ನೋಡಿದಾಗ ಏನಾಗುತ್ತಂತಂದ್ರೆ ಅಲ್ಲಿ ಅವರು ನಾಲ್ಕನೇ ದಲೈಲಾಮ ಅಂದ್ರೆ ನಾಲ್ಕನೇ ಧರ್ಮಗುರು ಅವರ ಟಿಬೇಟನ್ನು ಉಳಿಸ್ಕೊಳ್ಳೋಕೆ ಭಾಳ ಪ್ರಯತ್ನ ಪಡ್ತಾರೆ. ಭಾಳ ಪ್ರಯತ್ನ ಪಟ್ಟು ಇದು ನಮ್ಮದು ಭಾರತ ಆದಮೇಲೆ ನಕಾಶೆ ಪ್ರಕಾರ ಹೋದ್ರೆ ಭಾರತ ಆದಮೇಲೆ ಟಿಬೇಟು, ಟಿಬೇಟ್ ಆದಮೇಲೆ ಚೀನಾ. ಆ್ಯಕ್ಚುಲಿ ನಮಗೆ ಅವ್ರು ಚೀನಾದವರು ನಮ್ಮನ್ನು ದಾಳಿ ಮಾಡ್ತಿರ್ಬೇಕಾದ್ರೆ ಈ ಟಿಬೇಟ್ ಮಧ್ಯೆ ಇರೋದ್ರಿಂದ ಟಿಬೇಟನ್ಸನ್ನೆಲ್ಲ ಪಾಪ ದಾಳಿ ಮಾಡ್ತಾರೆ. ಅವಾಗ ಅವ್ರು ಭಾಳ ಪ್ರಯತ್ನಪಟ್ಟು ಏನೋ ಆ ಟೈಮಲ್ಲಿ ಉಳಿಸ್ಕೊಂಡಿದ್ರು. ಹಾಗೆ ಮತ್ತು ಆಮೇಲೆ ಆಮೇಲೆ ಅವರು ಚೀನಾದವರೆಲ್ಲ ಸ್ಟ್ರಾಂಗ್ ಆಗಿಬಿಟ್ಟು ಇವ್ರನ್ನ ಪಾಪ ಟಿಬೇಟಿಯನ್ಸನ್ನು ಎಲ್ಲ ದಾಳಿ ಮಾಡಿದಾಗ ಪಾಪ ಇವ್ರು ಈ ಥರ ಡಿ ಡಿವೈಡ್ ಆಗಬೇಕಾಯ್ತು ಅಂತಂದು ಹೇಳಿ ಹಿಸ್ಟ್ರಿಯಲ್ಲಿ ಐತಿ. ಹಾಗೇ ಅದೇನ್ರ ಟಿಬೇಟ್ ಇದ್ದಿದ್ರೆ ಈಗಿನ ಟೈಮಿಗೆ ನಮ್ಮ ದೇಶದಲ್ಲಿ ಮೋಸ್ಟ್ಲಿ ಟಾಪ್ ಟೆನ್ ಆಗಿರ್ತಿತ್ತು ಅಂತಂದು ಹೇಳಿ, ನಮ್ಮ ದೇಶ ಅಂದರೆ ಮೀನ್ಸ್ ಎಲ್ಲ ದೇಶಗಳಿಗೆ ಇದು ಟಾಪ್ ಟೆನ್ನಲ್ಲಿ ಒಂದು ಆಗಿರ್ತಿತ್ತು ಅಂತಂದು ಹೇಳಿ ಎಲ್ಲ ಹಿಸ್ಟ್ರಿ ಐತಿ. ಅಷ್ಟು ಚೆನ್ನಾಗಿ. ಮತ್ತು ಅವರು ಅಹಿಂಸಾವಾದಿಗಳಾಗಿದ್ದರಿಂದ ಪಾಪ ಎಲ್ಲಾದರೂ ಬದುಕೋತಾರೆ, ಎಲ್ಲಾದರೂ ಇರ್ತಾರೆ ಅಂತಂದು ಹೇಳಿ ಕೂಡ ಹೇಳ್ತಾರೆ. ಹಾಗಾಗಿ ನಮ್ಮಲ್ಲಿದ್ದಾರೆ ಸುಮಾರು ಅವ್ರದ್ದು ಒಂದು ದೊಡ್ಡ ಆ್ಯಕ್ಚುಲಿ ದೇಶ ಅಂಥದ್ದು ನೋಡಿದರೆ ಇಲ್ಲಿ ಬಂದು ಕೆಲವೊಂದು ಅವರು ಕಮ್ಯುನಿಟಿ ಮಾಡಿಕೊಂಡು ಇದ್ದಾರೆ. ಇಲ್ಲಿ ಸುಮಾರು ಈ ಥರ ಬೇರೆ ಬೇರೆ ಇದರಲ್ಲೆಲ್ಲ ಕೊಟ್ಟಿದ್ದಾರೆ ಅವ್ರಿಗೆ ಇರಲಿಕ್ಕೆಲ್ಲ. ಇಲ್ಲಿ ನಮ್ಮಲ್ಲಿ ಅಂತಂದ್ರೆ ಮತ್ತು ಮುಂಡಗೋಡದಲ್ಲಿ ದೊಡ್ಡ ಕ್ಯಾಂಪ್ ಇರೋದ್ರಿಂದ ಮತ್ತು ನಮಗೆಲ್ಲ ನೋಡಲಿಕ್ಕೆಲ್ಲ ಒಂದು ಪ್ರೇಕ್ಷಣೀಯ ಸ್ಥಳ ಆಗೈತಿ ಅದು. ಬೌದ್ಧ ಧರ್ಮದ್ದು ಮತ್ತು ಬುದ್ಧ ಅನುಯಾಯಿಗಳು ಅಂತಲೇ ಹೇಳ್ಬೋದು ಅವರಿಗೆಲ್ಲ. ಮತ್ತು ಅವರು ಏನಂತಂದರೆ ಒಂದು ಸಿಸ್ಟಮೆಟಿಕ್ ಏನಿದೆ ಅಂತಂದ್ರೆ ಈಗ ಅನುಯಾಯಿ ಇವರು ಧರ್ಮಗುರುಗಳು ಏನು ಮಾಡ್ತಾರೆ ನೋಡು, ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ನಡ್ಸ್ಕೊಂಬರ್ತಾರೆ. ಅವರು ಸ ಇಲ್ಲಿ ಸನ್ಯಾಸಿಗಳಾಗಿ ಇಲ್ಲಿ ಇದ್ದ ಮೇಲೆ ಅವ್ರದ್ದು ಎಷ್ಟು ಚೆನ್ನಾಗಿ ಅವ್ರದ್ದು ಒಂದು ಯೂನಿಫಾರ್ಮಿಟಿ ಅಂತ ಅಂತಲೇ ಹೇಳ್ಬೋದು. ಅದು ಎಲ್ಲ ಎಷ್ಟು ಚೆನ್ನಾಗೈತಿ ಅಂತಂದ್ರೆ ಎಲ್ಲರೂ ಬ್ರೌನ್ ಕಲರ್ ಡ್ರೆಸ್ ಹಾಕ್ಕೊಂಡ್ರೆ ಅವರು ಪ್ರತಿಯೊಬ್ಬರು ಅದನ್ನೇ ಹಾಕ್ಕೊಂಡು ಫಾಲೋ ಮಾಡ್ತಾರೆ. ನೆಕ್ಸ್ಟು ಅವ್ರು ಸಣ್ಣ ಮಕ್ಳಿಗೆ ಕೂಡ ಈ ಥರ ಬೌದ್ಧ ಧರ್ಮಕ್ಕೆ ಅದೇನೋ ಗೊತ್ತಿಲ್ಲ ಅವ್ರದ್ದೆಲ್ಲ ಹಿಸ್ಟ್ರಿ. ಒಂದು ಸ್ವಲ್ಪ ಜನ ಆ್ಯಕ್ಚುಲಿ ಮಾತಾಡಿದ್ರು ನಮ್ಮ ಜೊತೆಗೆ. ಕೆಲವೊಬ್ಬರು ಕನ್ನಡ ಸ್ವಲ್ಪ ಕಲ್ತರೆಲ್ಲ ಕನ್ನಡದ ಬಗ್ಗೆ ಮಾತಾಡಿದರು, ಮತ್ತು ಒಂದು ಸ್ವಲ್ಪ ಇಂಗ್ಲೀಷು ಮತ್ತು ಹಿಂದಿಲಿ ಮಾತಾಡಿದವರು ಎಲ್ಲರೂ ಇದ್ದರು ಅವರು ದೊಡ್ಡ ಹಿರಿಯರೆಲ್ಲ. ಬಟ್ ಅದೇ ನಾನು ಆವಾಗಲೇ ಹೇಳ್ದಂಗೆ ಅದು ಆ ವಿಡಿಯೋ ಎಲ್ಲ ಲೈವಲ್ಲಿ ಬಂದಿದ್ದವು, ಬೇಕಾದ್ರೆ ನೀವು ಲೈವಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಅವೆಲ್ಲ ಸಿಗ್ತವು. ಬಟ್ ಈ ಥರದ್ದೊಂದು ಪ್ಲೇಸನ್ನು ನೀವು ಮಿಸ್ ಮಾಡ್ಕೋಬೇಡ್ರಿ ಅಂತಂದು ಹೇಳಿ ನಾನು ಹೇಳ್ತೀನಿ. ಯಾಕಪ್ಪ ಅಂದ್ರೆ ನಾನು ಒಂದು ಯಾವುದೋ ಹೊಸ ಬೇರೆ ಕಂಟ್ರಿಗೆ ಬಂದಿದ್ದೇವೇನೋ ಇಲ್ಲೋ ಅನ್ನೋ ಫೀಲಿಂಗ್ ಇದೆ. ತುಂಬ ಚೆನ್ನಾಗಿದೆ ಮತ್ತು ಅಂಥ ಒಳ್ಳೆ ಪ್ಲೇಸು. ಒಂದು ಬಿಲ್ಡಿಂಗ್ ಒಂದು ಏನೋ ಒಂದು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಒಂದು ಒಳ್ಳೊಳ್ಳೆ ಐಡಿಯಾ ಇರ್ತಾವಲ್ಲ, ಆ ಐಡಿಯಾನ ಇಲ್ಲಿ ತುಂಬ ಒಳ್ಳೆ ಯೂಸ್ ಮಾಡ್ಕೊಂಡಿದ್ದಾರೆ. ನಾವೆಲ್ಲ ಇಲ್ಲೊಂದು ಸವಿನೆನಪಿಗಾಗಿ ಇಲ್ಲೆಲ್ಲ ಹೋದ್ಮೇಲೆ ನಾವು ವಿಡಿಯೋ ಫೋಟೋಸ್ ಎಲ್ಲ ತೆಗಿತಾ ಇದ್ವಲ್ಲ, ಹಾಗೇ ತಗ್ಗ ತಕ್ಕೊಂಡ್ವಿ. ಹಾಗೆ ನಾವು ಇಲ್ಲಿಂದ ಒಂದು ಮೆಮ್ರಿ ಆಗಿದೆ ನೋಡ್ರಿ. ತುಂಬ ಅಂದರೆ ತುಂಬ ಚೆನ್ನಾಗೈತಿ. ನೀವು ಯಾರು ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಒಂದು ಬೇರೆ ಜಗತ್ತಿಗೆ ಬಂದಂಗೆ ಫೀಲಿಂಗ್ ಆಗ್ತತಿ ನಿಜವಾಗ್ಲೂ.
ನೀವು ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮೆಲ್ಲರ ದಿನ ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ಹಾಗೆ ನಿಮಗೆ ಇದರದ್ದು ಫುಲ್ಲು ವಿಡಿಯೋಸು ಅವೆಲ್ಲ ಬೇಕಂದರೆ ನೀವು ನನ್ನ ವಿಡಿಯೋದಲ್ಲಿ ಲೈವ್ ಇದೆ. ನನ್ನ ವಿಡಿಯೋದಲ್ಲಿ ಲೈವ್ ವಿಡಿಯೋದಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ ನೋಡಿ.